ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮದುವೆ ಆದ್ಮೇಲೆ ಇದು ಬೇಕಾಗುತ್ತೆ. ಯಾರಾದ್ರೂ ಇನ್ನೂ ಕೂಡ ಇದನ್ನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಅತ್ಯಂತ ಸುಲಭವಾಗಿ ಇದನ್ನ ಮಾಡಿಸ್ಕೋಬಹುದು. ಹಾಗಾದ್ರೆ ಏನಿದು ಅಂತ ನೀವು ಕೇಳೋದಾದ್ರೆ marriage certificate. Marriage certificate ಮದುವೆ ಆದಂತ ಪ್ರತಿಯೊಬ್ಬರಿಗೂ ಕೂಡ ಈಗ ಬೇಕಾಗುತ್ತೆ. ಹಾಗಾದ್ರೆ ಇದನ್ನ ಹೇಗೆ ಅಪ್ಲೈ ಮಾಡೋದು? ಆನ್ಲೈನ್ ನಲ್ಲಿ ಅತ್ಯಂತ ಸುಲಭವಾಗಿ ಒಂದು ಸಣ್ಣ ಅಮೌಂಟ್ ಅನ್ನ ಕಟ್ಟುವುದರ ಮೂಲಕ ನೀವು ನಿಮ್ಮ marriage certificate ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಆ ವಿಚಾರವನ್ನ ನಾನು ಇವತ್ತು ಕಂಪ್ಲೀಟ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೆ ನೋಡಿ, marriage certificate ಅನ್ನ ಡೌನ್ಲೋಡ್ ಮಾಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಜೊತೆಗೆ ಈ ವಿಡಿಯೋ ಎಷ್ಟೋ ಮಂದಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ.
ಪ್ರೀತಿ ವೀಕ್ಷಕರೇ, ಮೊದಲನೇದಾಗಿ ನೀವು ಯಾವ್ದಾದ್ರು ಒಂದು ಸರ್ಚ್ ಇಂಜಿನ್ಗೆ ಹೋಗ್ಬೇಕು. ಅದು ಗೂಗಲ್ಲು, ಎಡ್ಜು ಆ ಥರದಲ್ಲಿ. ಮೊಬೈಲಲ್ಲಾದ್ರೂ ಕೂಡ ನೀವು ಮಾಡ್ಬೋದು. ಅಲ್ಲೂ ಕೂಡ ಗೂಗಲ್ ಇರುತ್ತೆ, ಕ್ರೋಮ್ ಬ್ರೌಸರು. ಅಲ್ಲಿಗೆ ಹೋಗಿ ಸರ್ಚ್ ಮಾಡಿ. ಏನಂತ, ಕಾವೇರಿ ಆನ್ಲೈನ್ ಸರ್ವಿಸಸ್ ಅಂತ ಇದೆ, ಸರ್ಚ್ ಮಾಡಿ. ಹೀಗೆ ಒಂದು ವೆಬ್ಸೈಟ್ ಬರುತ್ತೆ, ಕಾವೇರಿ ಆನ್ಲೈನ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡಿ. ಈ ತರ ಒಂದು ಇಂಟರ್ಫೇಸು ನಿಮ್ಗೆ ತೋರಿಸುತ್ತೆ ನೋಡಿ. ಇಲ್ಲಿ Kaveri online services, department of stamps and registration, government of Karnataka ಅಂತ. ಇಲ್ಲಿ ನಿಮ್ಗೆ ಬಲಭಾಗದಲ್ಲಿ ರಿಜಿಸ್ಟರ್ ಆರ್ ಲಾಗಿನ್ ಅಂತಿದೆ. ಹೊಸಬ್ರಾದ್ರೆ, ಇದುವರೆಗೂ ಕೂಡ ನೀವು ಇದರಲ್ಲಿ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ ರಿಜಿಸ್ಟರ್ ಮಾಡ್ಕೋಬೇಕು. ನೀವೇನಾದ್ರೂ ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಲಾಗಿನ್ ತಗೋಬಹುದು. ನಾನು ಹೊಸದಾಗಿ ರಿಜಿಸ್ಟರ್ ಮಾಡೋದ್ರಿಂದ ರಿಜಿಸ್ಟರ್ ತಗೊಳ್ತಾ ಇದ್ದೀನಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗ ಕೇಳ್ತಾ ಇದೆ first name, middle name, last name, gender, mobile number, email, security type ಅಂತ ಕೇಳ್ತಾ ಇದೆ. ಟೈಪ್ ಮಾಡೋಣ ಬನ್ನಿ. ಇಲ್ಲಿ ನೇಮ್ ಅನ್ನ ಟೈಪ್ ಮಾಡುವಂತ ಸಂದರ್ಭದಲ್ಲಿ ಫಸ್ಟ್ ನೇಮ್ ಕಂಪಲ್ಸರಿ ಟೈಪ್ ಮಾಡಬೇಕು. ಮಿಡಲ್ ನೇಮ್ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಅದೇನು ಅವಶ್ಯಕತೆ ಇಲ್ಲ. ಲಾಸ್ಟ್ ನೇಮು ಕಂಪಲ್ಸರಿ ಟೈಪ್ ಮಾಡಬೇಕು. ನೆಕ್ಸ್ಟ್ ಜೆಂಡರ್ ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೊಬೈಲ್ ನಂಬರ್ ನ ಹಾಕಿ. ನೆಕ್ಸ್ಟ್ ಮೊಬೈಲ್ ನಂಬರು ಮತ್ತೆ ಇಮೇಲ್ಗೆ ಸೆಂಡ್ OTP ಅಂತ ಕೇಳ್ತಾ ಇದೆ. ಮೊದಲನೇದಾಗಿ ನಾನು ಮೊಬೈಲ್ ನಂಬರ್ಗೆ ಸೆಂಡ್ OTP ಕೊಟ್ಕೋತೀನಿ. ಈಗ OTP ಬಂದಿದೆ, OTP ನ ಹಾಕಿ. Then validate OTP ಅಂತ ಕೇಳ್ತಾ ಐತೆ, ವ್ಯಾಲಿಡೇಟ್ ಮಾಡ್ಕೊಳ್ಳಿ. ವ್ಯಾಲಿಡೇಟ್ ಅಂತ ಕೊಟ್ಟ ತಕ್ಷಣ ವ್ಯಾಲಿಡೇಟ್ ಸಕ್ಸಸ್ಫುಲಿ ಅಂತ ಬಂದು ರೈಟ್ ಮಾರ್ಕ್ ಬರ್ತಾ ಇದೆ ಗ್ರೀನ್ ನಲ್ಲಿ. ನೆಕ್ಸ್ಟ್ ಮೇಲ್ ಐಡಿನ ವ್ಯಾಲಿಡೇಟ್ ಮಾಡಬೇಕು. ಸೆಂಡ್ OTP ಅಂತ ಕೇಳ್ತಾ ಐತೆ, OTP send ಮಾಡ್ಕೊಳ್ಳಿ. ಇದೆರಡು ಕೂಡ ನಿಮ್ಗೆ ಕಂಪಲ್ಸರಿ ಬೇಕಾಗುತ್ತೆ ನೆಕ್ಸ್ಟ್ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ. ಈಗ ಮೇಲ್ಗೆ ಒಂದು OTP ಬಂದಿರುತ್ತೆ, ಅದನ್ನ ತೆಗೆದುಕೊಂಡು ಇಲ್ಲಿ ಎಂಟ್ರಿ ಮಾಡಿ. ಈಗ ಮೇಲ್ ಅನ್ನ ವ್ಯಾಲಿಡೇಟ್ ಮಾಡ್ಕೊಳ್ಳಿ. ಈಗ ವ್ಯಾಲಿಡೇಟ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ನೆಕ್ಸ್ಟ್ ಮುಂದಕ್ಕೆ ಸೆಕ್ಯೂರಿಟಿ ಟೈಪ್ ಅನ್ನ ಕ್ಲಿಕ್ ಮಾಡಿ.
ಅಲ್ಲಿವರೆಗೆ ಸೆಕ್ಯೂರಿಟಿ ಟೈಪ್ ಬಂದಿರಲ್ಲ. ಈಗ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಸೆಕ್ಯೂರಿಟಿ ಕ್ವಶನ್ ಅಂತಿದೆ. ಕ್ವಶನ್ ಗಳನ್ನ ಓದ್ಕೊಳ್ಳಿ. ನಿಮ್ಗೆ ಯಾವ ಕ್ವಶನ್ಗೆ ಆನ್ಸರ್ ನೆನಪಿರುತ್ತೋ, ಚೆನ್ನಾಗಿ ಗೊತ್ತಿರುತ್ತೋ ಅದನ್ನ ತೆಗೆದುಕೊಳ್ಳಿ. Next enter the text you see in the image below ಅಂತಿದೆ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚೆ ಬಂದಿರುತ್ತೆ, ಆ ಕ್ಯಾಪ್ಚೆನ ಹಾಕಿ. ನಿಮ್ಗೆ ಏನಾದ್ರು ಕ್ಯಾಪ್ಚೆ ಅರ್ಥ ಆಗಿಲ್ಲ ಅಂದ್ರೆ ಇಲ್ಲಿ ರಿಫ್ರೆಶ್ ಇದೆ, ಪಕ್ಕದಲ್ಲೇ ರಿಫ್ರೆಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಿಜಿಸ್ಟರ್ ಅಂತ ಕೊಡಿ. ಅದಕ್ಕಿಂತ ಮುನ್ನ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ ಹಾಕಿದ್ದೀರಾ ಅಂತ. ನೆಕ್ಸ್ಟ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಈಗ ಯೂಸರ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ಮತ್ತೆ ಯೂಸರ್ ID ಮತ್ತೆ ಲಾಗಿನ್ ನ ನಿಮ್ಗೆ ಟೆಕ್ಸ್ಟ್ ಮಾಡಿದೀವಿ, ಜೊತೆಗೆ ಮೇಲ್ ಮಾಡಿದೀವಿ ಅಂತ ಹೇಳ್ತಾ ಐತೆ, ಅಲ್ಲಿರುತ್ತೆ, ನೀವು ನೋಡ್ಕೊಳ್ಳಿ. ಈಗ ನೀವು ಲಾಗಿನ್ಗೆ ಹೋಗ್ಬೋದು. ಲಾಗಿನ್ ಮಾಡಿ. ಇಲ್ಲಿ ಯೂಸರ್ ನೇಮ್ ಅನ್ನ ಕೊಡಿ. ಯೂಸರ್ ನೇಮ್ ಅನ್ನ ನಿಮ್ಮ ಮೇಲ್ ಐಡಿಯನ್ನ ಹಾಕಿ. ಪಾಸ್ವರ್ಡ್ ಏನ್ ಬಂದಿದೆ ನಿಮ್ಮ ಮೇಲ್ಗೆ ಅಥವಾ ಮೊಬೈಲ್ಗೆ ಅದನ್ನ ಹಾಕಿ. ನೆಕ್ಸ್ಟ್ ಇಲ್ಲಿರೋ ಕ್ಯಾಪ್ಚೆಯನ್ನ ಎಂಟರ್ ಮಾಡಿ. ನೆಕ್ಸ್ಟ್ ಲಾಗಿನ್ ಕೊಡಿ. OTP ಬಂದಿದೆ, OTP ಅನ್ನ ಹಾಕಿ. ನಿಮ್ಮ ಮೊಬೈಲ್ ಬರುತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಕರೆಕ್ಟ್ ಆಗಿರ್ಬೇಕು. ಮೊಬೈಲ್ ಬರುತ್ತೆ, ಆ OTP ಅನ್ನ ಹಾಕಿ ಲಾಗಿನ್ ಮಾಡಿ. ಈಗ ನಿಮ್ಮ ಇಂಟರ್ಫೇಸು ಈ ತರ ಓಪನ್ ಆಗುತ್ತೆ. ನಿಮ್ಮ ಹೆಸರು, ಹಲೋ, ನಿಮ್ಮ ಹೆಸರು, welcome to Kaveri online services ಅಂತ ಇದೆ. ಇಲ್ಲಿ ಕೆಳಗಡೆ ನಿಮ್ಗೆ document registration, EC applications, CV, marriage registration, FIM registration ಇದೆಲ್ಲ ಇದೆ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ಸ್ಗೆ ಹೋಗ್ಬೇಕು ನೀವು. ಕ್ಲಿಕ್ ಮಾಡಿ. ಈಗ ಇಲ್ಲಿ ಕೇಳ್ತಾ ಇದೆ select one of the services to continue ಅಂತ. ಇಲ್ಲಿ ಹಲವು ಟಾಪಿಕ್ಸ್ ಇದೆ. ಈಗ ನಮಗ್ ಬೇಕಾಗಿರೋದು ಮ್ಯಾರೇಜ್ ರಿಜಿಸ್ಟ್ರೇಷನ್. ಇಲ್ಲಿದೆ ನೋಡಿ ಮ್ಯಾರೇಜ್ ರಿಜಿಸ್ಟ್ರೇಷನ್, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ Hindu marriage, special marriage, special marriage of other form ಅಂತಿದೆ. ನೀವು ಯಾವುದು ಇದು ಅಪ್ಲೈ ಆಗುತ್ತೋ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಿಂದೂ ಮ್ಯಾರೇಜ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಏನೇನ್ ಬೇಕು ಅಂತ ತೋರಿಸ್ತಾ ಇದೆ, ಇದನ್ನ ನೋಡ್ಕೊಳ್ಳಿ. Then ಈ ಕೆಳಗಿರ್ತಕ್ಕಂತಹ ಕೆಲವು ಮೆನ್ಷನ್ ಡಾಕ್ಯುಮೆಂಟ್ ಬೇಕಾಗುತ್ತೆ. ಇವುಗಳಲ್ಲಿ ಯಾವ್ದಾದ್ರೂ ಒಂದು ಏಜ್ ಪ್ರೂಫ್ಗೆ ನೀವು ಕೊಡ್ಬೇಕಾಗತ್ತೆ, ಅದನ್ನು ಕೂಡ ಕರೆಕ್ಟ್ ಆಗಿ ನೀವು ರೆಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಆಸ್ ಅಡ್ರೆಸ್ ಪ್ರೂಫ್ ಅಂತ ಹೇಳ್ತಾರೆ. ಅಡ್ರೆಸ್ ಪ್ರೂಫ್ಗೆ ಏನ್ ಬೇಕಾಗುತ್ತೆ? Ration card or passport or EPIC card or Aadhaar card ಅಂತ ಹೇಳ್ತಾರೆ. ಇವುಗಳಲ್ಲಿ ಯಾವ್ದಾದ್ರು ಒಂದು ಅಡ್ರೆಸ್ ಪ್ರೂಫ್ಗೆ ನಿಮ್ಮ ಹತ್ರ ರೆಡಿ ಇರಬೇಕು, ಆ ಕಾಪಿನೂ ಕೂಡ ನೀವು ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ which mode would you like to opt for ಅಂತಿದೆ. ಯಾವ ಮೋಡ್ ಅಲ್ಲಿ ನೀವು ಅಪ್ಲೈ ಮಾಡ್ತೀರಿ ಅಂತ ಕೇಳ್ತಾ ಇದೆ. ಇಲ್ಲಿ Hindu marriage online, Hindu marriage offline ಅಂತಿದೆ. ನೀವು ಆಫ್ಲೈನ್ ಆದ್ರೂ ಅಪ್ಲೈ ಮಾಡ್ಬೋದು, ಆನ್ಲೈನ್ ಆದ್ರೂ ಅಪ್ಲೈ ಮಾಡ್ಬೋದು. ಎರಡಕ್ಕೂ ಕೂಡ ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡ್ಲೇಬೇಕು. ಆದ್ರೆ ಸರ್ಟಿಫಿಕೇಟ್ ಚೂಸ್ ಮಾಡೋದಕ್ಕೆ ಆಫ್ಲೈನ್ ಬೇಕಾ ಆನ್ಲೈನ್ ಬೇಕಾ ಅಂತ ಕೇಳ್ತಾ ಇದೆ.
ನೀವು ಆನ್ಲೈನ್ ಅಲ್ಲಿ ಏನಾದ್ರೂ ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರೆ ಆಧಾರ್ ಕಾರ್ಡು ಮ್ಯಾಂಡೇಟರಿ ಆಗಿರ್ಬೇಕು. ಯಾರ್ಯಾರಿಗೆ? ವಧು, ವರ ಮತ್ತೆ 3 ಮೆಂಬರ್ ಆಫ್ ವಿಟ್ನೆಸ್ಗೆ ಆಧಾರ್ ಕಾರ್ಡು ಕಂಪಲ್ಸರಿ ಇರಬೇಕು. ಇನ್ನು ಆಫ್ಲೈನ್ ಅಲ್ಲಿ ಹೋದ್ರೆ ನಿಮ್ಗೆ in case the applicant does not have Aadhaar, bride, bridegroom and all 3 witness, applicant should apply for offline process ಅಂತ ಹೇಳ್ತಾರೆ. ನಿಮ್ಮ ಹತ್ರ ಏನಾದ್ರೂ ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನೀವು ಆಫ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಎಂಬುದಾಗಿ ಹೇಳ್ತಾರೆ. ಮತ್ತೆ ಎರಡನೇದು ಬ್ರೈಡು, ಬ್ರೈಡ್ ಗ್ರೂಮು ಮತ್ತೆ 3 ವಿಟ್ನೆಸ್ ಆ ಒಂದು ದಿನ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಪ್ರೆಸೆಂಟ್ ಇರಬೇಕು ಎಂಬುದಾಗಿ ಹೇಳ್ತಾರೆ. ಈ ತರ ಇದ್ರೆ ಆಫ್ಲೈನ್ ನ ತೆಗೆದುಕೊಳ್ಳಿ, ಇಲ್ಲ ಆನ್ಲೈನ್ ಇದೆ ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ನಾನೀಗ ಆನ್ಲೈನ್ ಗೆ ಹೋಗ್ತಾ ಇದ್ದೀನಿ. ಆನ್ಲೈನ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಒಂದ್ 8 ಸೆಕ್ಷನ್ ಅದು ಕೇಳ್ತಾ ಇದೆ. 8 ಸೆಕ್ಷನ್ ಅಲ್ಲೂ ಕೂಡ ನಾವು ಅಪ್ಲೈ ಮಾಡ್ಬೇಕಂತೆ. Declaration, marriage details, bride, bridegroom, witness, review summary, upload document, make a payment, ಇಷ್ಟನ್ನು ಕೂಡ ನೀವು ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಡಿಕ್ಲರೇಷನ್ ಅಲ್ಲಿ ಅವರು ಕೇಳ್ತಾ ಇದ್ದಾರೆ, ಇಬ್ರು ಕೂಡ ಮದುವೆ ಆಗಿದೀವಿ, ಮತ್ತೆ ಇಬ್ರು ಕೂಡ ಒಪ್ಪೆ ಮದುವೆ ಆಗಿದೀವಿ, ಮತ್ತೆ ಏಜ್ ಏನಿತ್ತು ಆ ಏಜ್ ಕರೆಕ್ಟ್ ಆಗಿ ಫಾಲೋ ಮಾಡಿದೀವಿ, ಮತ್ತೆ ವಿಟ್ನೆಸ್ ಇದ್ರು, ಇದೆಲ್ಲವನ್ನ ಕೂಡ ನಾವು ಹೊಂದಿದ್ದೀವಿ ಎಂಬುದಾಗಿ ಡಿಕ್ಲರೇಷನ್ ಕೊಡ್ಬೇಕಂತೆ. ಟಿಕ್ ಮಾಡ್ಕೊಳ್ಳಿ ಎರಡನ್ನು ಕೂಡ. ನೆಕ್ಸ್ಟ್ ಟಿಕ್ ಮಾಡಿದ್ಮೇಲೆ ಕಂಟಿನ್ಯೂ ಬಟನ್ ಬರುತ್ತೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಡಿಕ್ಲರೇಷನ್ ಸೆಕ್ಷನ್ ಮುಗೀತು. ಈಗ ಮ್ಯಾರೇಜ್ ಡೀಟೇಲ್ಸ್ ಗೆ ಹೋಗ್ತಾ ಇದೆ. ಮ್ಯಾರೇಜ್ ಡೀಟೇಲ್ಸ್ ನಲ್ಲಿ first joint photo of bride and bridegroom ಅಂತ ಕೇಳ್ತಾರೆ. ಬ್ರೈಡ್ ಅಂಡ್ ಬ್ರೈಡ್ ಗ್ರೂಮ್ದು ಒಂದು ಜಾಯಿಂಟ್ ಫೋಟೋ ಇರ್ಬೇಕಂತೆ. ಇಲ್ಲಿ photo should be less than 2 MB ಇರಬೇಕು ಅಂತ ಹೇಳ್ತಾ ಇದೆ. ಇದನ್ನ ನೀವು ಗೂಗಲ್ ನಲ್ಲಿ ಇಮೇಜ್ ರಿಸೈಸರ್ ಗೆ ಹೋಗ್ಬಿಟ್ಟು ಕರೆಕ್ಟ್ ಆಗಿ 2 MB ಗೆ ರೆಡಿ ಮಾಡಿ ಇಟ್ಕೋಬೇಕು. ಅದು PNG ಇರಬೇಕು ಅಂತ ಹೇಳ್ತಾ ಇದೆ. ವಿಡ್ತು ಮತ್ತೆ ಹೈಟು ಎಲ್ಲ ಕೊಡ್ತಾ ಇದೆ. ಇದ್ರ ಪ್ರಕಾರನೇ ಮಾಡಿ ಬೇಕಾದ್ರೆ ಇಟ್ಕೊಳ್ಳಿ. ಒಟ್ನಲ್ಲಿ ಮಿನಿಮಮ್ 2 MB ಇರಬೇಕು, ಜಾಸ್ತಿ ಇರಬಾರ್ದು. ಈಗ ಅಪ್ಲೋಡ್ ಮಾಡೋಣ ಬನ್ನಿ. ಈಗ ಅಪ್ಲೋಡ್ ಫೋಟೋ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಫೋಟೋ ಎಲ್ಲಿದೆ ಅಲ್ಲಿಗೆ ಹೋಗುತ್ತೆ ನೋಡ್ಕೊಳ್ಳಿ, ಎಲ್ಲಿ ಇಟ್ಕೊಂಡಿದ್ದೀರಾ ನೀವು ರೀಸೈಜ್ ಮಾಡಿ ಅಲ್ಲಿಗೆ ಹೋಗಿ ಫೋಟೋವನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಫೋಟೋನ ತಗೊಂಡ್ಮೇಲೆ ಕೆಳಗಡೆ ಬಂದ್ರೆ ಇಲ್ಲಿ ಡೇಟ್ ಆಫ್ ಮ್ಯಾರೇಜ್ ಅಂತ ಕೇಳ್ತಾ ಇದೆ. ಡೇಟ್ ಆಫ್ ಮ್ಯಾರೇಜ್ ಅನ್ನು ನೀವು ಹಾಕಬೇಕು. ಮೊದಲು SCB ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ನಂತರದಲ್ಲಿ ಮಂತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ನಂತರದಲ್ಲಿ ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ಲೇಸ್ ಆಫ್ ಮ್ಯಾರೇಜ್ ಅಂತ ಇದೆ. ಯಾವ ಪ್ಲೇಸ್ ಅಲ್ಲಿ ಮ್ಯಾರೇಜ್ ಆಗಿದ್ದು ಅಂತಕ್ಕಂಥದ್ದು. ಅಲ್ಲಿ ಹೌಸ್ ನಂಬರ್, ಬಿಲ್ಡಿಂಗ್ ನೇಮ್ ಅಂತಿದೆ. ಬಿಲ್ಡಿಂಗ್ ನೇಮು ಅಂದ್ರೆ ನೀವು ಚೌಟ್ರಿ ನೇಮ್ ಇರುತ್ತಲ್ಲ, ಆ ಚೌಟ್ರಿ ನೇಮ್ ಅನ್ನ ಕೊಟ್ಕೊಳ್ಳಿ, ಬಿಲ್ಡಿಂಗ್ ನೇಮ್ ಇಲ್ಲ ಅಂತ ಹೇಳಿದ್ರೆ. ನೆಕ್ಸ್ಟ್ ಸ್ಟ್ರೀಟ್ ಅಂತ ಕೇಳ್ತಾ ಇದೆ, ಸ್ಟ್ರೀಟ್ ಅನ್ನ ಕೊಡಿ. ನಿಮ್ಮ ಇನ್ವಿಟೇಷನ್ ಅಲ್ಲಿ ಚೌಟ್ರಿ ಅಡ್ರೆಸ್ ಇರುತ್ತಲ್ಲ, ಅಲ್ಲಿ ನೋಡ್ಕೊಂಡು ಕೊಡಿ. ನೆಕ್ಸ್ಟ್ ಸ್ಟೇಟ್ ಅನ್ನ ಕೇಳ್ತಾ ಇದೆ, ಸ್ಟೇಟ್ ಅನ್ನ ಕೊಡಿ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಅನ್ನ ಕೇಳ್ತಾ ಇದೆ, ಡಿಸ್ಟ್ರಿಕ್ಟ್ ಅನ್ನ ಕೊಡಿ. ನೆಕ್ಸ್ಟ್ ತಾಲೂಕನ್ನ ಕೇಳ್ತಾ ಇದೆ, ತಾಲೂಕನ್ನ ಕೊಡಿ. ನೆಕ್ಸ್ಟ್ ಹೋಬಳಿಯನ್ನ ಕೇಳ್ತಾ ಇದೆ, ಹೋಬಳಿಯನ್ನ ಕೊಡಿ. ನೆಕ್ಸ್ಟ್ ವಿಲೇಜ್ ಅನ್ನ ಕೇಳ್ತಾ ಇದೆ, ವಿಲೇಜ್ ಅನ್ನ ಕೊಡಿ. ನೆಕ್ಸ್ಟ್ ಪಿನ್ ಕೋಡ್ ಅನ್ನ ಕೇಳ್ತಾ ಇದೆ, ಪಿನ್ ಕೋಡ್ ಅನ್ನ ಕೊಡಿ.
ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಿ. ನೆಕ್ಸ್ಟ್ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ನೋಡಿ, ಈ ತರ ಮತ್ತೆ ಒಂದು ಪೇಜ್ ತೆರ್ಕೊಳ್ಳುತ್ತೆ. ಅದು ಬ್ರೈಡ್ ಡೀಟೇಲ್ಸ್ ಅಲ್ಲಿ ಇದೆ. ಈಗ ಬ್ರೈಡ್ ಡೀಟೇಲ್ಸ್ ಅಲ್ಲಿ ಏನ್ ಫಿಲ್ ಮಾಡಬೇಕು ಅಂತ ನೋಡ್ತಾ ಬರೋಣ. ಇಲ್ಲಿ ಮೊದಲನೇದಾಗಿ ಅವರು ಅಡ್ರೆಸ್ ಹೇಳ್ತಾರೆ, ಕರೆಂಟ್ ಪ್ರೆಸೆಂಟ್ ಅಂತ ಇದೆ. Then eKYC ಮಾಡಬೇಕು ಅಂತ ಹೇಳ್ತಾರೆ. ನಾನು ಫಸ್ಟು ಕರೆಂಟ್ ಅಡ್ರೆಸ್ ಅನ್ನ ಫಿಲ್ ಮಾಡ್ತೀನಿ. eKYC ನಿಮ್ದೇನಾದ್ರು ಆಲ್ರೆಡಿ ಆಗಿದ್ರೆ ಇದೇನ್ ತಗೊಳಲ್ಲ, ಆಗದೆ ಇದ್ರೆ ತಗೊಳತ್ತೆ. eKYC ನ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಈಗ ನಾವು ಡೀಟೇಲ್ಸ್ ಅನ್ನ ಫಿಲ್ ಮಾಡ್ತಾ ಬರೋಣ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅನ್ಮ್ಯಾರಿಡ್ ಇದೆ, ಡಿವೋರ್ಸ್ ಇದೆ, ವಿಡೋ ಇದೆ. ಅನ್ಮ್ಯಾರಿಡ್ ಇರೋದ್ರಿಂದ ಅನ್ಮ್ಯಾರಿಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಾದ್ರೂ ಬೇರೆ ಬೇರೆ ತರ ಏನಾದ್ರೂ ನೀವು ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತಾ ಇದ್ರೆ ಮುಂದೆ ಎರಡಿದೆ, ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಇದು ಬ್ರೈಡ್ ಡೀಟೇಲ್ಸ್ ಅಂದ್ರೆ ವಧುವಿನ ಡೀಟೇಲ್ಸ್ ಅನ್ನ ನಾವೀಗ ಫಿಲ್ ಮಾಡ್ತಾ ಇದೀವಿ. ಫಿಲ್ ಮಾಡಿ. ಇಲ್ಲಿ ಮೊದಲನೇದಾಗಿ ಸಾಲ್ಯುಟೇಷನ್ ಅಂತಿದೆ, ಅಂದ್ರೆ ಮಿಸ್ಟರು ಮಿಸ್ಟ್ರೆಸ್ಸು ಅಂತಿದೆಯಲ್ಲ ಆ ತರ. ಇವರು ಮದುವೆ ಆಗಿರೋದ್ರಿಂದ ಮಿಸ್ಟ್ರೆಸ್ ಅನ್ನ ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಫಸ್ಟ್ ನೇಮ್ ಅನ್ನ ಫಿಲ್ ಮಾಡಿ, then middle name ಇದ್ರೆ ಫಿಲ್ ಮಾಡಿ, then last name ಇದ್ರೆ ಫಿಲ್ ಮಾಡಿ, ಅಥವಾ ಇನ್ಸಿಯಲ್ ಅನ್ನ ಹಾಕೋಬಹುದು, ಏನ್ ತೊಂದರೆ ಇಲ್ಲ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ಗೆ ಹೋಗಿ ಡೇಟ್ ಆಫ್ ಬರ್ತ್ ಅನ್ನ ಫಿಲ್ ಮಾಡಿ. ಮೊದಲು ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, then month ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, then date ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏಜ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅದನ್ನೇ. ನೆಕ್ಸ್ಟ್ ಮೊಬೈಲ್ ನಂಬರ್ನ ಹಾಕಿ, ನೆಕ್ಸ್ಟ್ ಇಮೇಲ್ ಐಡಿಯನ್ನ ಫಿಲ್ ಮಾಡಿ. ನೆಕ್ಸ್ಟ್ ಕರೆಂಟ್ ಅಡ್ರೆಸ್ ಅಂತಿದೆ, are you resident of India ಅಂತಿದೆ. ನೀವು ಇಂಡಿಯಾದವರಾದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಫಾರಿನ್ ಅವರಾದ್ರೆ ನೋ ಅಂತ ಕ್ಲಿಕ್ ಮಾಡಿ. ಈಗ ನಾವು ಇಂಡಿಯಾದವರಾದ್ರಿಂದ ಇಂಡಿಯಾ ಎಸ್ ಅಂತ ಕ್ಲಿಕ್ ಮಾಡಿ. Next house number, building number ಕೇಳ್ತಾ ಇದೆ, ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟ್ರೀಟ್ ಅಡ್ರೆಸ್ ಅನ್ನ ಕೇಳ್ತಾ ಐತೆ, ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ ಯಾವ್ಯಾವ ಕಾಲಮ್ ಅಲ್ಲಿ ಏನೇನ್ ಫಿಲ್ ಮಾಡ್ಬೇಕು ಅಂತ ನೋಡ್ಕೊಂಡು ಆಮೇಲೆ ಫಿಲ್ ಮಾಡಿ. ನೆಕ್ಸ್ಟ್ ಸ್ಟೇಟ್ ಅನ್ನ ಕೇಳ್ತಾ ಇದೆ, ಫಿಲ್ ಮಾಡಿ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಅನ್ನ ಕೇಳ್ತಾ ಇದೆ, ಫಿಲ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಬೆಂಗಳೂರವರಾದ್ರೆ ಬೆಂಗಳೂರು ರೂರಲ್ ಅಂತ ಇಲ್ಲೇ ತೋರಿಸುತ್ತೆ, ಆದರೆ ಅರ್ಬನ್ ಅವರಾದ್ರೆ ಅದು ಬೇರೆ ಬೇರೆ ಏರಿಯಾವನ್ನ ತೋರಿಸ್ತಾ ಇದೆ. ನೋಡ್ಕೊಂಡು ಕ್ಲಿಕ್ ಮಾಡಿ. ಬೇರೆ ಬೇರೆ ಏರಿಯಾ ಯಾವುದು ಅಂತ ನೀವು ಕೇಳೋದಾದ್ರೆ ನೋಡಿ, ಬಸವನಗುಡಿ ಅಂತಿದೆ, ಇದು ಬೆಂಗಳೂರು ಅರ್ಬನ್ ಅಲ್ಲಿ ಇರ್ತಕ್ಕಂಥದ್ದು. ಇದನ್ನ ಕ್ಲಿಕ್ ಮಾಡಿದ್ರೆ ಇದರ ಅಂಡರ್ ಅಲ್ಲಿ ಎಷ್ಟು ಏರಿಯಾ ಕೊಟ್ಟಿದ್ದಾರೆ ಅದನ್ನು ತೋರಿಸುತ್ತೆ. ನೆಕ್ಸ್ಟ್ ಹಾಗೆ ಕೆಳಗಡೆ ಬಂದ್ರೆ ಗಾಂಧಿನಗರ್ ಅಂತ ಕೊಟ್ಟಿದ್ದಾರೆ, ಇದರ ಅಂಡರ್ ಅಲ್ಲಿ ಎಷ್ಟು ಏರಿಯಾ ಬರುತ್ತೆ ಅದರಲ್ಲಿ ಕೊಟ್ಟಿದ್ದಾರೆ. ಬೆಂಗಳೂರು ಅರ್ಬನ್ ಅಂತ ಕೊಟ್ಟಿಲ್ಲ, ಬೇರೆ ಬೇರೆ ಏರಿಯಾಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ನೋಡ್ಕೊಳ್ಳಿ. ಆದ್ರೆ ಬೇರೆ ಡಿಸ್ಟ್ರಿಕ್ಟ್ ಆದ್ರೆ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಇದೇನಾದ್ರು ಕನ್ಫ್ಯೂಷನ್ಸ್ ಆದ್ರೆ ಮತ್ತೊಂದು ವಿಡಿಯೋನ ಮಾಡ್ಕೊಡಿ, ಇದಕ್ಕೆ ಡೀಟೇಲ್ಸ್ ಅಂತ ಕೇಳಿ, ನಾನು ಮಾಡ್ಕೊಡ್ತೀನಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೋಬಳಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಿನ್ ಕೋಡ್ ಅನ್ನ ಹಾಕಿ. Next my permanent address is the same as my current address ಅಂತಿದೆ. ನಿಮಗೆ current address permanent address same ಇದೆ, ಇಲ್ಲಿ ಕ್ಲಿಕ್ ಮಾಡಿ ಅದೇ ತಗೊಳುತ್ತೆ. ಇಲ್ಲ ಬೇರೆ ಬೇರೆ ಇದ್ರೆ ನೀವು ಅದನ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಫಾದರ್ ಡೀಟೇಲ್ಸ್ಗೆ ಹೋಗಿ ಮಿಡಲ್ ನೇಮ್ ಇದ್ರೆ ಮಿಡಲ್ ನೇಮ್ ಹಾಕಿ, ಲಾಸ್ಟ್ ನೇಮ್ ಇದ್ರೆ ಹಾಕಿ, ಇಲ್ಲಾಂದ್ರೆ ಇನ್ಸಿಯಲ್ ಹಾಕೊಳ್ಳಿ. ನೆಕ್ಸ್ಟ್ ಮದರ್ ಡೀಟೇಲ್ಸ್ ನ ಫಿಲ್ ಮಾಡಿ. ನೆಕ್ಸ್ಟ್ ಕಂಟಿನ್ಯೂ ಕೊಡಿ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ಬ್ರೈಡ್ ಡೀಟೇಲ್ಸ್ ಪೇಜ್ ಇಂದ ಬ್ರೈಡ್ ಗ್ರೂಮ್ ಡೀಟೇಲ್ಸ್ ಪೇಜ್ಗೆ ಬಂದಿದೆ. ಸೇಮ್ ಈಗ ಬ್ರೈಡ್ ಗ್ರೂಮ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕು. ಸೆಷನ್ ಲೇಟ್ ಆದ್ರೆ ಎಕ್ಸ್ಪೈರ್ ಆಗ್ಬಿಡುತ್ತೆ, ಆ ದಿಸೆಯಿಂದಾಗಿ ಸ್ವಲ್ಪ ಫಾಸ್ಟ್ ಆಗಿ ಮಾಡಿ, ಇಲ್ಲ ಅಂದ್ರೆ ಮತ್ತೆ ಲಾಗಿನ್ ಮಾಡ್ಕೊಳ್ಳಿ. ಈಗ ಬ್ರೈಡ್ ಗ್ರೂಮ್ ಡೀಟೇಲ್ಸ್ ಗೆ ಬಂದಿದ್ದೀವಿ. ಸೇಮ್ ಅಡ್ರೆಸ್ ಅನ್ನ current address, permanent address, eKYC ಇವ್ರಿಗೂ ಕೂಡ ಸೇಮ್ ಹೆಂಗೆ ಬ್ರೈಡ್ ಗೆ ಮಾಡುದು ಅದೇ ರೀತಿ ಮುಗಿಸ್ಬೇಕು. ನೆಕ್ಸ್ಟ್ ಕಂಟಿನ್ಯೂ ಕೊಡಿ. ನೆಕ್ಸ್ಟ್ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ವಿಟ್ನೆಸ್ ಡೀಟೇಲ್ಸ್ ಗೆ ಹೋಗುತ್ತೆ. ಈಗ ವಿಟ್ನೆಸ್ ಪೇಜ್ ಬಂದಿದ್ದೀವಿ. ಇಲ್ಲಿ ಸೇಮ್ ಅಡ್ರೆಸ್ ಅನ್ನ ಕೇಳ್ತಾ ಇದೆ, ಕರೆಂಟು ಪರ್ಮನೆಂಟ್ ಅಂತ eKYC ಕೇಳ್ತಾ ಇದೆ. eKYC ಮಾಡಿ. eKYC already ಆಗಿದ್ರೆ ಅದೇನ್ ತಗೊಳಲ್ಲ, ಇಲ್ಲ ಅಂತ ಹೇಳಿದ್ರೆ eKYC ಆಗುತ್ತೆ. ನೆಕ್ಸ್ಟ್ ಅವರ ಡೀಟೇಲ್ಸ್ ಅನ್ನ ಫಿಲ್ ಮಾಡಕ್ ಕೇಳುತ್ತೆ, ಫಿಲ್ ಮಾಡೋಣ ಬನ್ನಿ. ಮೊದಲನೇದಾಗಿ ಸಾಲ್ಯುಟೇಷನ್ಸ್ ಇದೆ, ಶ್ರೀ ಅಂತಿದೆ. ಮೇಲ್ ಆದ್ರೆ ಶ್ರೀ ಹಾಕೊಳ್ಳಿ, ಅಂದ್ರೆ ಗಂಡಸರು. ಹೆಂಗಸರು ಫಿಮೇಲ್ ಆದ್ರೆ ಸ್ಮಿತ್ ಹಾಕೊಳ್ಳಿ, ಅಥವಾ ಯಾರಾದ್ರೂ ಮದುವೆ ಆಗ್ಲಿಲ್ಲ ಆ ತರದ ವಿಟ್ನೆಸ್ ಹಾಕೊಟ್ರೆ ಕುಮಾರ ಕುಮಾರಿ ಹಾಕೊಳ್ಳಿ. ನೆಕ್ಸ್ಟ್ ಫಸ್ಟ್ ನೇಮ್ ಅನ್ನ ಹಾಕೋಣ ಬನ್ನಿ. ಮಿಡಲ್ ನೇಮ್ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಲಾಸ್ಟ್ ನೇಮ್ ಅಲ್ಲಿ ಇನ್ಸಿಯಲ್ ಕೊಟ್ಕೊಳ್ಳಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ, ಇಯರ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, then month ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, then date ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, then age ಅನ್ನ ಅದೇ ತೋರಿಸುತ್ತೆ. ನೆಕ್ಸ್ಟ್ ಮೊಬೈಲ್ ನಂಬರ್ ನ ಹಾಕಿ, ಇಮೇಲ್ ID ಇದ್ರೆ ಹಾಕಿ, ಇಲ್ಲ ಅಂದ್ರೆ ಏನಾದ್ರು ಕೇಳಲ್ಲ. ನೆಕ್ಸ್ಟ್ ಮೇಲ್, ನೆಕ್ಸ್ಟ್ ಜೆಂಡರ್ ನ ಸೆಲೆಕ್ಟ್ ಮಾಡಿ, ಮೇಲ್ ಆರ್ ಫಿಮೇಲ್. ನೆಕ್ಸ್ಟ್ ಅಡ್ರೆಸ್ ಗೆ ಬನ್ನಿ, ಬಿಲ್ಡಿಂಗ್ ನಂಬರ್ ನ ಹಾಕಿ, ಸ್ಟ್ರೀಟ್ ಅಡ್ರೆಸ್ ಅನ್ನ ಹಾಕಿ. ನೆಕ್ಸ್ಟ್ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ತಾಲೂಕನ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಪಿನ್ ಕೋಡ್ ಅನ್ನ ಹಾಕಿ. ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್ ಅನ್ನ ಕೇಳುತ್ತೆ. ಏನಾದ್ರೂ ನಿಮಗೆ ಕರೆಂಟ್ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ ಒಂದೇ ಇದ್ರೆ permanent address is the same as my current address ಅಂತ ಇಲ್ಲಿ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ, ಅದೇ ತಗೊಳುತ್ತೆ. ಇಲ್ಲ ಸಪರೇಟ್ ಇದ್ರೆ ಫಿಲ್ ಮಾಡಿ. Then I am related to bridegroom bride ಅಂತ ಕೇಳುತ್ತೆ. ಇದು ಯಾರಿಗೆ ರಿಲೇಟೆಡ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಪೆಸಿಫೈ the relation ಅಂತ ಕೇಳುತ್ತೆ. ರಿಲೇಷನ್ ಏನು ಅಂತ ಸ್ಪೆಸಿಫೈ ಮಾಡಿ. ಫಾದರ್, ಅಂಕಲ್, ಬ್ರದರ್, ನೆಫ್ಯೂನ, ಅದರ, ಫ್ರೆಂಡ, ಮೆಟರ್ನಲ್ ಗ್ರ್ಯಾಂಡ್ ಫಾನ್, ಗ್ರ್ಯಾಂಡ್ ಫಾನ್ ಅಂತಿದೆ. ಇದ್ರಲ್ಲಿ ಯಾವ್ದಾರು ಇದ್ರೆ ಇಲ್ಲೇ ಕ್ಲಿಕ್ ಮಾಡಿ, ಇಲ್ಲಾಂದ್ರೆ ಅದರ್ ಅಂತಿದೆ, ಅದರ್ನ ಕ್ಲಿಕ್ ಮಾಡಿ ಫಿಲ್ ಮಾಡಿ. Next save witness 1 details ಅಂತಿದೆ, ಸೇವ್ ಮಾಡಿ. ಈಗ ವಿಟ್ನೆಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ಈಗ ಎರಡನೇದಕ್ಕೆ ಹೋಗಿ. ಈಗ ವಿಟ್ನೆಸ್ ಎರಡನ್ನು ಕೂಡ ಸೇಮ್ ಫಿಲ್ ಮಾಡಿ. ಏನೇನು ಈಗ ಕೇಳಿತ್ತು ಅದನ್ನೇ ಕೇಳುತ್ತೆ, ಅದನ್ನ ಸೇಮ್ ಫಿಲ್ ಮಾಡಿ. ನೆಕ್ಸ್ಟ್ ವಿಟ್ನೆಸ್ 2ನು ಕೂಡ ಸೇವ್ ವಿಟ್ನೆಸ್ 2 ಡೀಟೇಲ್ಸ್ ಅಂತಿದೆ, ಸೇವ್ ಮಾಡಿ. ಈಗ ಇದು ಸೇವ್ ಆಗಿದೆ. ವಿಟ್ನೆಸ್ 3ಗೆ ಹೋಗೋಣ. ವಿಟ್ನೆಸ್ 3ನು ಕೂಡ ಸೇಮ್ ಫಿಲ್ ಮಾಡಿ. ಇಲ್ಲಿ ವಿಟ್ನೆಸ್ ಕೊಡುವಾಗ ಹುಡುಗಿ ಕಡೆ ಹುಡುಗನ ಕಡೆ ಎರಡು ಕಡೆನೂ ಕೊಡಿ, ಬೆಸ್ಟ್ ಆಗುತ್ತೆ. ಎಲ್ಲಾ ವಿಟ್ನೆಸ್ ಫಿಲ್ ಆದ್ಮೇಲೆ ಇಲ್ಲಿ all witness should present during the time of solemnization of marriage ಇದೆ. ಇದನ್ನ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಕೇಳುತ್ತೆ, ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ಮೇಲೆ ಎಲ್ಲ ಡೀಟೇಲ್ಸ್ ಬರುತ್ತೆ ನೋಡಿ, ಈ ತರ ಡೀಟೇಲ್ಸ್ ಬರುತ್ತೆ. ಇದನ್ನೆಲ್ಲ ನೀಟಾಗಿ ಓದ್ಕೊಳ್ಳಿ, ಕರೆಕ್ಟ್ ಆಗಿದೆಯಾ ಒಂದ್ಸಾರಿ ಓದ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ಅದನ್ನ ಕ್ಲಿಕ್ ಮಾಡಿದೀವಿ. ನೆಕ್ಸ್ಟ್ ಮ್ಯಾರೇಜ್ ಡೀಟೇಲ್ಸ್ ಇದೆ, ಅದು ಡೇಟು ಇದೆಲ್ಲ ಇರುತ್ತೆ. ಇದೆಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ನೋಡಿದ್ಮೇಲೆ ಇಲ್ಲಿ ಡಿಕ್ಲರೇಷನ್ ಇದೆ, ಇಲ್ಲಿ ಚೆಕ್ ಬಾಕ್ಸ್ ಇದೆ, ಇಲ್ಲಿ ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. Next view form 1 and form 1A ಅಂತಿದೆ, ವ್ಯೂ ಮಾಡ್ಕೊಳ್ಳಿ. ಈ ತರ ಒಂದು ಫಾರ್ಮು ಓಪನ್ ಆಗುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಕಾದ್ರೆ ಇಲ್ಲೂ ಒಂದ್ಸಾರಿ ನೋಡ್ಕೋಬಹುದು ಏನ್ ಡೀಟೇಲ್ಸ್ ಬಂದಿದೆ ಅಂತಕ್ಕಂಥದ್ದು ಇಲ್ಲೂ ಗೊತ್ತಾಗುತ್ತೆ. ಅಲ್ಲಿ ಏನ್ ಫಿಲ್ ಮಾಡಿದ್ರಿ ಅದೆಲ್ಲವೂ ಕೂಡ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಈ ಡೌನ್ಲೋಡ್ ಪಕ್ಕನೆ ಈ ಸೈನ್ ಕೇಳ್ತಾ ಇದೆ, ಈ ಸೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಈ ತರ ಒಂದು ಪೇಜ್ ತರ್ಕೊಳ್ಳುತ್ತೆ. ಎಲ್ಲರ ಈ ಸೈನ್ ಅನ್ನ ನಾವು ಈಗ ಕಂಪ್ಲೀಟ್ ಮಾಡ್ಬೇಕು. ಈಗ ಬ್ರೈಡ್ದು ಈ ಸೈನ್ ಅನ್ನ ಕಂಪ್ಲೀಟ್ ಮಾಡೋಣ ಬನ್ನಿ. ಹೀಗೆ ಒಂದ್ ಪೇಜ್ ತೆರ್ಕೊಳ್ಳುತ್ತೆ. ಆಧಾರ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಗೆಟ್ OTP ಅಂತ ಕೊಡಿ. ನೆಕ್ಸ್ಟ್ OTP ಬಂದಿರುತ್ತೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ, OTP enter ಮಾಡಿ. ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಆಟೋ ಚೆಕ್ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ನೀವು ಚೆಕ್ ಬಾಕ್ಸ್ ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಿ. ಈಗ ಇಲ್ಲಿ ಡಾರ್ಕ್ ಬ್ಲೂ ಇದ್ದಿದ್ದು ಲೈಟ್ ಬ್ಲೂ ಆಗುತ್ತೆ, ಅಂದ್ರೆ ಈ ಸೈನ್ ಅಥೆಂಟಿಕೇಶನ್ ಮುಗೀತು ಅಂತ ಹೇಳಿ. ಹಾಗೆ ಪ್ರತಿಯೊಬ್ಬರದನ್ನು ಕೂಡ ಮುಗಿಸಿ. ಹೀಗೆ ಎಲ್ಲ ಈ ಸೈನ್ ಮುಗಿದ ಮೇಲೆ ಲೈಟ್ ಬ್ಲೂ ಕಲರ್ ಬರುತ್ತೆ. ಈಗ ಕೆಳಗಡೆ ಹೋಗಿ, ಕೆಳಗಡೆ ಈಗ ಕಂಟಿನ್ಯೂ ಅಂತ ಇರುತ್ತೆ, ಕಂಟಿನ್ಯೂ ಕೊಡಬೇಕು. ಇಲ್ಲಿ ಕೆಳಗಡೆ ಎಲ್ಲರ ಈ ಸೈನ್ ಮೇಲೆ ಯೆಲ್ಲೋ ಕಲರು ಕ್ವಶನ್ ಮಾರ್ಕ್ ಬಂದಿರುತ್ತೆ, ನೋಡ್ಕೊಳ್ಳಿ. ವ್ಯಾಲಿಡೇಟ್ ಆದ್ಮೇಲೆ ಅದು ಚೇಂಜ್ ಆಗುತ್ತೆ. ಈಗ ಕಂಟಿನ್ಯೂ ಕೊಡೋಣ ಬನ್ನಿ. ಈಗ ಈ ಸೈನ್ ಆದ್ಮೇಲೆ ಡಾಕ್ಯುಮೆಂಟ್ ಅಪ್ಲೋಡ್ ಪೇಜ್ಗೆ ಬಂದಿದೆ. ಡಾಕ್ಯುಮೆಂಟ್ ಅಪ್ಲೋಡ್ ಪೇಜ್ ಅಲ್ಲಿ ಫಸ್ಟ್ ಬ್ರೈಡ್ ಗ್ರೂಮ್ದು ಕೇಳ್ತಾ ಇದೆ. ಐಡೆಂಟಿಟಿ ಪ್ರೂಫ್ ಆಗಿ PAN, passport, driving licence, bank passbook, ration card, Aadhaar, voter ID, employee ID ಇವುಗಳಲ್ಲಿ ಯಾವ್ದಾದ್ರು ಒಂದನ್ನ ನೀವು ಅಪ್ಲೋಡ್ ಮಾಡಬೇಕು. ಈಗ ನಾನು ಒಂದನ್ನ ಕ್ಲಿಕ್ ಮಾಡಿದ್ದೀನಿ, ಅದ್ರ ಪಕ್ಕದಲ್ಲಿ ಅಪ್ಲೋಡ್ ಬಟನ್ ಕಾಣಿಸ್ತಾ ಇದೆ.
ಇದು ಮ್ಯಾಕ್ಸಿಮಮ್ 5 MB ಇರಬೇಕು ಅಂತ ತೋರಿಸ್ತಾ ಇದೆ. ಅಷ್ಟರೊಳಗಡೆ ನಿಮ್ಮ PDF format ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ಇದು ತಗೊಳ್ಳಲ್ಲ. ಕ್ಲಿಕ್ ಮಾಡ್ಕೊಳ್ಳಿ. ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ನೀವು ಬೇಕಾದ್ರೆ ಪ್ರಿವ್ಯೂ ಕೂಡ ನೋಡ್ಕೋಬಹುದು. ಇಲ್ಲಿ ಪ್ರಿವ್ಯೂ ಅಂತ ಇದೆ. ಹೀಗೆ ಪ್ರಿವ್ಯೂ ಕೂಡ ನೀವು ನೋಡ್ಕೋಬಹುದು. ನೆಕ್ಸ್ಟ್ ಏಜ್ ಪ್ರೂಫ್ ಡಾಕ್ಯುಮೆಂಟ್ ಕೇಳ್ತಾ ಇದೆ. ಏಜ್ ಪ್ರೂಫ್ಗೆ birth certificate, school leaving certificate, SLC ಅಂತ ಕೇಳ್ತಾ ಇದೆ. School cumulative record, doctor certificate ಅಂತ ಇದೆ. ನೀವು ಯಾವ್ದಾದ್ರು ಇದರಲ್ಲಿ ಒಂದನ್ನು ಕೊಡ್ಬೋದು. ನಾನು ಒಂದನ್ನು ಕೊಡ್ತಾ ಇದ್ದೀನಿ. ಫೈಲ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ಫೈಲ್ ನೀಟಾಗಿ ಅಪ್ಲೋಡ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಅಡ್ರೆಸ್ ಪ್ರೂಫ್ ಕೇಳ್ತಾ ಇದೆ. ಅಡ್ರೆಸ್ ಪ್ರೂಫ್ಗೆ passport, driving licence, bank passbook, ration card, Aadhaar, voter ID, employee ಅಂತ ಕೇಳ್ತಾ ಇದೆ. ಇದ್ರಲ್ಲಿ ಯಾವ್ದಾದ್ರು ಒಂದ್ ಕೊಡ್ಬೋದು. ನಾನು ಒಂದನ್ನು ಕೊಡ್ತಾ ಇದ್ದೀನಿ. ಫೈಲ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂತು. ನಿಮ್ಗೇನೋ ಬೇರೆದು ಅಪ್ಲೋಡ್ ಮಾಡ್ಬಿಡ್ತೀನಿ ಅಂದ್ರೆ ಇಲ್ಲಿ ಪ್ರಿವ್ಯೂ ನೋಡ್ಕೋಬಹುದು. ಫಸ್ಟ್ ನೇಮ್ ಮಾಡಿ ಇಟ್ಕೊಳ್ಳಿ, ನೀಟಾಗಿರುತ್ತೆ. ನೆಕ್ಸ್ಟ್ ಬ್ರೈಡ್ ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡಬೇಕು. ಸೇಮ್ ಮೇಲೆ ಹೇಗ್ ಮಾಡಿದ್ರೋ ಹಾಗೆ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಕೊನೆಯದಾಗಿ ಮ್ಯಾರೇಜ್ ಪ್ರೂಫ್ ನ ಹಾಕ್ಬೇಕಂತೆ. ಮ್ಯಾರೇಜ್ ಪ್ರೂಫ್ ಅಲ್ಲಿ wedding invitation card, temple marriage receipt, others, choultry, marriage hall, Kalyana Mantapa receipt, ಹೀಗೆ ಯಾವ್ದಾದ್ರು ಒಂದನ್ನ ಹಾಕ್ಬೋದಂತೆ. ಹಾಕಿ, ನಾನೊಂದನ್ನ ಹಾಕ್ತಾ ಇದ್ದೀನಿ. ಇದಿಷ್ಟು ಆದ್ಮೇಲೆ ಕೆಳಗಡೆ Hindu marriage application fees 5 rupees, Hindu marriage certificate fee 20 rupees, total 25 ರುಪೀಸ್ನ payment ಮಾಡಬೇಕಾಗುತ್ತೆ. ಸಬ್ಮಿಟ್ ಆಪ್ಷನ್ಸ್ ಇದೆ, ಸಬ್ಮಿಟ್ ಮಾಡಿ. SMS notification sent ಅಂತ ಬರ್ತಾ ಇದೆ. ಒಂದು ಮೆಸೇಜ್ ಬರ್ತಾ ಇದೆ ನೋಡಿ. You can make the payment after your application returns from the sub register office ಅಂತ ಇದೆ. ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಲ್ಲಿ ವೆರಿಫೈ ಆಗಿ ಬಂದ ಮೇಲೆ ಪೇಮೆಂಟ್ನ ಮಾಡ್ಬೋದು. ಈಗ ಒಂದು 2 ಡೇಸ್ ಆದ್ರೂ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಮತ್ತೆ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿ ಬಂದ ಮೇಲೆ ಮತ್ತೆ ನಿಮಗೆ ಹೇಳ್ಕೊಡ್ತೇನೆ. Go back to home page ಅಂತ ಹೇಳ್ತಾ ಇದೆ. ಹೋಗೋಣ ಬನ್ನಿ, ನೋಡೋಣ ಏನ್ ತೋರಿಸುತ್ತೆ. ನಾವು ಏನೇನ್ ಡೀಟೇಲ್ಸ್ ಹಾಕಿದೀವೋ ಅದೆಲ್ಲ ಇಲ್ಲಿ ಶೋ ಆಗ್ತಾ ಇದೆ. ಲಾಗೌಟ್ ಆಗೋಣ, 2 ಡೇಸ್ ಬಿಟ್ಕೊಂಡು ಬರೋಣ.
ಈಗ ಮ್ಯಾರೇಜ್ ರಿಜಿಸ್ಟ್ರೇಷನ್ ನೋಡೋಣ. ಮೇಕ್ ಪೇಮೆಂಟ್ ಅಂತ ಆಪ್ಷನ್ಸ್ ಇದೆ ಇಲ್ಲಿ. ಮೇಕ್ ಪೇಮೆಂಟ್ ಮಾಡೋಣ. ಕೆಳಗಡೆ ಬಂದರೆ ಮೇಕ್ ಪೇಮೆಂಟ್ ಅಂತಿದೆ. ನೆಕ್ಸ್ಟ್ ಇಲ್ಲಿ ಪಾವತಿ ವಿಧಾನ ಅಂತಿದೆ. ಪಾವತಿ ವಿಧಾನದಲ್ಲಿ ನೆಟ್ ಬ್ಯಾಂಕಿಂಗು, RTGS, NEFT ಇದೆ. ನೆಟ್ ಬ್ಯಾಂಕಿಂಗ್ ಮಾಡ್ಕೊಳ್ಳಿ. RTGS, NEFT ಇದೆಲ್ಲ ಒಂಚೂರು ಕಷ್ಟನೇ. ನೆಕ್ಸ್ಟು ಈ ಪಾವತಿ ವಿಧ ಅಂತಿದೆ. ಟೈಪ್ಸ್ ಆಫ್ ಇ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು SBI E payment ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕ್ಯಾಪ್ಚರ್ನ ಹಾಕಿ. ನೆಕ್ಸ್ಟು ಎರಡು ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಹೀಗೆ ರೀಡೈರೆಕ್ಟ್ ಆಗುತ್ತೆ. ಕಾರ್ಡ್ ಪೇಮೆಂಟ್ ಮಾಡಿ ಅಂತ ಕೇಳುತ್ತೆ. ಡೆಬಿಟ್ ಕಾರ್ಡು ಅಥವಾ UPI options ಇದೆ. UPI options ಕೂಡ ನೀವು ತಗೋಬೋದು. ನಾನು ಫಸ್ಟು ಕಾರ್ಡ್ ಪೇಮೆಂಟ್ ತಗೋತಾ ಇದ್ದೀನಿ. ಕಾರ್ಡ್ ನಂಬರ್ ಹಾಕಿದ್ಮೇಲೆ ಕಾರ್ಡ್ ಹೋಲ್ಡರ್ ನೇಮ್ ಹಾಕಿ, ನೆಕ್ಸ್ಟು ಎಕ್ಸ್ಪೈರಿ ಮಂತ್ ಹಾಕಿ, ನೆಕ್ಸ್ಟು ಇಯರ್ ಹಾಕಿ, ನೆಕ್ಸ್ಟು CVV number ಹಾಕಿ, ನೆಕ್ಸ್ಟು ಪೇ now ಅಂತ ಕೊಡಿ. ಈಗ ನಿಮ್ಮ ಮೊಬೈಲ್ಗೆ OTP ಬರುತ್ತೆ, OTPನ ಎಂಟರ್ ಮಾಡಿ. ನೆಕ್ಸ್ಟು ಪಕ್ಕದಲ್ಲಿ ಮೇಕ್ ಪೇಮೆಂಟ್ ಇದೆ, ಮೇಕ್ ಪೇಮೆಂಟನ್ನು ಮಾಡಿ. ಹೀಗೆ ಪೇಮೆಂಟು ಸಕ್ಸಸ್ ಆಗುತ್ತೆ ಮತ್ತು ಟ್ರಾನ್ಸಾಕ್ಷನ್ ರೆಸಿಪ್ಟ್ ಕೂಡ ಬರುತ್ತೆ, ಇಲ್ಲಿರುತ್ತೆ. ಅದನ್ನು ನೀವು ಪ್ರಿಂಟ್ ಚಲನ್ ಮಾಡ್ಕೋಬೋದು. ಈ ಚಲನ್ನ ಪ್ರಿಂಟ್ ಮಾಡಿ ಇಟ್ಟುಕೊಳ್ಳಿ. Print challan receipt return to application ಅಂತಿದೆ, ಪ್ರಿಂಟ್ ಚಲನ್ ರೆಸಿಪ್ಟನ್ನು ತಗೊಳ್ಳಿ. ಈ ಥರ ಒಂದು PDF format open ಆಗುತ್ತೆ. ಇದನ್ನು ಸೇವ್ ಮಾಡ್ಕೊಳ್ಳಿ. ಈಗ ರಿಟರ್ನ್ ಟು ಅಪ್ಲಿಕೇಶನ್ ಬನ್ನಿ. ಈಗ ಚೆಕ್ ಮಾಡಿ, ಸಬ್ಮಿಟೆಡ್ ಟು ಅಪ್ರೂವಲ್ ಅಂತ ಬರ್ತಾ ಇದೆ. ಈಗ ಸರ್ಟಿಫಿಕೇಟು ಅಪ್ರೂವಲ್ ಆಗಿ ನಮಗೆ ಡೌನ್ಲೋಡ್ ಆಪ್ಷನ್ಸ್ ಬರೋವರೆಗೆ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡೋಣ. ಓಕೆ ಪ್ರೀತಿ ವೀಕ್ಷಕರೇ, ಫೈನಲ್ ಸ್ಟೇಜಲ್ಲಿ ಇದ್ದೀವಿ. ಮತ್ತೆ ಲಾಗಿನ್ ಮಾಡ್ಕೊಳ್ಳಿ. ಮ್ಯಾರೇಜ್ ರಿಜಿಸ್ಟ್ರೇಷನ್ಗೆ ಹೋಗಿ ಇಲ್ಲಿ ಕೆಳಗಡೆ ಬಂದ್ರೆ ನೋಡಿ, ಅಪ್ಲಿಕೇಶನ್ ಸ್ಟೇಟಸ್ ರಿಜಿಸ್ಟ್ರೇಷನ್ ಕಂಪ್ಲೀಟೆಡ್ ಅಂತ ಬಂದಿದೆ. ಆಕ್ಷನ್ ಡೌನ್ಲೋಡ್ ಸೈನ್ಡ್ ಕಾಪಿ ಅಂತಿದೆ. ಇಲ್ಲಿ ನೀವು ಇದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಸರ್ಟಿಫಿಕೇಟ್ ನಿಮ್ಗೆ ಸಿಕ್ಕುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಈ ತರದ ಒಂದು ಸರ್ಟಿಫಿಕೇಟ್ ನಿಮ್ಗೆ ಸಿಗುತ್ತೆ, PDF format ಅಲ್ಲಿ ಸಿಗುತ್ತೆ. ಇದನ್ನ ನೋಡ್ಕೊಳ್ಳಿ ಕರೆಕ್ಟ್ ಆಗಿ. ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಕಾಪಿ ಬಂದಂಗ್ ಆಯ್ತು.
ಪ್ರೀತಿ ವೀಕ್ಷಕರೇ, ಸುದೀರ್ಘವಾಗಿ ನಿಮ್ಗೆ ಅರ್ಥ ಆಗುವ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ದಯಮಾಡಿ ಶೇರ್ ಮಾಡಿ. ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅಥವಾ ಯಾವ ರೀತಿಯ ಮಾಹಿತಿ ನಿಮಗೆ ಬೇಕು ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.